ಓಕೆ, ಎಲ್ಲ ಮಲ್ನಾಡು ಮನೆ ಮಿತ್ರರಿಗೆ ನಮಸ್ಕಾರ. ಈ ಒಂದು ಹಂತದಲ್ಲಿ ಮಗೆ ಮಳೆಗೆ ಎಂಟ್ರಿ ಆಗೋ ಮೊದಲ ಒಂದು ಸಂದರ್ಭದಲ್ಲಿ ಬಾಳೆಹೊನ್ನೂರಿನ ಸುತ್ತಮುತ್ತ ಅಂದರೆ ಡೋಬಿ ಹಳ್ಳ ಉಕ್ಕಿ ಹರಿದಿದೆ. ಇಲ್ಲಿ ನೋಡಿ ಕಾಣಿಸ್ತಾ ಇರ್ಬೋದು, ತೋಟಗಳಿಗೆಲ್ಲ ನೀರು ನುಗ್ಗಿರುವಂಥದ್ದು. ಪಕ್ಕದಲ್ಲೊಂದು ಮದ್ರಸಾ ಕೂಡ ಇದೆ, ಅದರ ಬೋರ್ಡ್ ಬಿದ್ದಿರುವಂಥದ್ದು. ಗಾಳಿ ಮಳೆಗೆ ಯಾವುದು ಉಳಿದಿಲ್ಲ. ಇದು ಪಿ ಸಿ ಬಿ ಬಿಲ್ಡಿಂಗ್ ಏನು ನೋಡ್ತಿದ್ದೀರಿ ನೋಡಿ, ಪಿ ಸಿ ಬಿ ಬಿಲ್ಡಿಂಗ್ ಕಂಪ್ಲೀಟಾಗಿ ಮುಳುಗಿ ಹೋಗಿರುವಂಥದ್ದು. ಅದ್ರ ಪಕ್ಕದಲ್ಲಿ ಡೋಬಿ ಹಳ್ಳ, ಡೋಬಿ ಹಳ್ಳಕ್ಕೆ ಮುಂದೆ ಸಾಗಲಿಕ್ಕೆ ನಿಮಗೆ ಅಂದರೆ ಅದಕ್ಕೆ ಜಾಗ ಸಾಕಾಗ್ತಿಲ್ಲ. ಅದು ಬಿಟ್ಟರೆ ನಮ್ಮ ಬಾಳೆಹೊನ್ನೂರು ಮುಳುಗ್ತು ಅನ್ನೋಕ್ಕೆ ಮುನ್ಸೂಚನೆ ಕೊಡುವಂಥದ್ದು ನೋಡಿ, ಜನೌಷಧಿ ಕೇಂದ್ರ ಏನಿದೆ ಅದು ನಮಗೆ ಬಾಳೆಹೊನ್ನೂರಿನ ಜನೌಷಧಿ ಕೇಂದ್ರ ಪ್ರಥಮ ಮುನ್ಸೂಚನೆಯಾಗಿ ಕೊಡುವಂಥದ್ದು ಇಲ್ಲಿ ಕಾಣಿಸ್ತಿದೆ ನೋಡಿ. ಇದು ಪ್ರಥಮ ಮುನ್ಸೂಚನೆಯಾಗಿ ಕೊಡುವಂಥದ್ದು ಮುಳುಗ್ತು ಅನ್ನೋದಕ್ಕೆ ಅದೇ. ಯಾಕಂದರೆ ತಗ್ಗು ಪ್ರದೇಶ, ಡೋಬಿಹಳ್ಳ ಸುತ್ತಮುತ್ತದಲ್ಲಿ ತಗ್ಗು ಪ್ರದೇಶ ಅಂತಂದರೆ ಅದೇ ಅಂತ ಹೇಳ್ಬೋದು. ಅದಕ್ಕೋಸ್ಕರ ಜನೌಷಧಿ ಕೇಂದ್ರಕ್ಕೆ ನೀರು ನುಗ್ತು ಅಂತ ಅಂತಂದರೆ ನಮ್ಮ ಬಾಳೆಹೊನ್ನೂರಿನ ಏನು ಪ್ರವಾಹದ ಮುನ್ಸೂಚನೆ ಮೊದಲ.